ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ, ಕಾಲಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕೂಡೋದು, ಯಾವ ರೀತಿಯಾಗಿ ಕಳೆಯೋದು ಅನ್ನುವಂಥದ್ದನ್ನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಈ ಕಾಲಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಗಂಟೆ, ನಿಮಿಷ, ಸೆಕೆಂಡ್ಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕೂಡೋದು, ಯಾವ ರೀತಿಯಾಗಿ ಕಳೆಯೋದು ಅನ್ನೋದನ್ನು ನೋಡೋಣ. ಈಗ ಎರಡು ಗಂಟೆ ಮೂರು ಗಂಟೆ ಇದೆ. ಇಲ್ಲಿ ಹದಿನೈದು ನಿಮಿಷ, ಮೂವತ್ತೈದು ನಿಮಿಷ, ಮೂವತ್ತು ಸೆಕೆಂಡ್, ನಲವತ್ತು ಇಪ್ಪತ್ತು ಸೆಕೆಂಡ್ ಅಂತ ಇದೆ. ಈಗ ಏನು ಮಾಡ್ತೀವಿ? ಸೊನ್ನೆಗೆ ಸೊನ್ನೆ, ಮೂರು ಎರಡು ಐದು, ಐವತ್ತು ಸೆಕೆಂಡ್, ಐದು ಐದು ಹತ್ತು, ಹತ್ತಕ್ಕೆ ಸೊನ್ನೆ ದಶಕ ಒಂದು, ಮೂರು ಒಂದು ನಾಲ್ಕು ಒಂದು ಐದು, ಐವತ್ತು ನಿಮಿಷ, ಮೂರು ಎರಡು ಐದು ಗಂಟೆ. ಈಗ ನಾವೇನು ಮಾಡ್ತೀವಿ? ಸುಲಭವಾಗಿ ಕೂಡ್ತೀವಿ. ಆದರೆ ಇಲ್ಲಿ ಅರುವತ್ತು ಬಂತು, ಅರವತ್ತೈದು ಬಂತು, ಎಪ್ಪತ್ತು ಬಂತು. ಆ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಕೂಡಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಇದು ಈಸಿ. ಈಗೇನು ಮಾಮೂಲಿ ಏನು ಕೂಡ್ತೀವೋ ಆ ರೀತಿಯಾಗಿ ಕೂಡ್ತೀವಿ. ಆದರೆ ಅರುವತ್ತು ಅಂದರೆ ಐವತ್ತೊಂಬತ್ತು ಸೆಕೆಂಡ್ಗಿಂತ ಜಾಸ್ತಿ ಬಂತು, ಅರುವತ್ತು ಸೆಕೆಂಡು, ಅರವತ್ತೈದು, ಎಪ್ಪತ್ತು, ಎಂಬತ್ತು ಸೆಕೆಂಡ್ ಬಂತು. ಅಲ್ಲಿ ಎಂಬತ್ತು ಸೆಕೆಂಡ್ ಇಡೋಕ್ಕಾಗತ್ತಾ? ಇಡೋಕ್ಕಾಗಲ್ಲ. ಯಾಕೆ ಅಂದರೆ ಒಂದು ನಿಮಿಷಕ್ಕೆ ಅರುವತ್ತು ಸೆಕೆಂಡ್ ಅಂದಾಗ ನಾವು ಐವತ್ತೊಂಬತ್ತು ಸೆಕೆಂಡ್ವರೆಗೆ ಮಾತ್ರ ಇಡ್ಬೋದು. ಅರುವತ್ತು ಸೆಕೆಂಡ್ ಆಯಿತು ಅಂದಾಗ ಅದು ಒಂದು ನಿಮಿಷ ಆಗುತ್ತೆ, ಅದು ಮುಂದಿನ ಸ್ಥಾನಕ್ಕೆ ಹೋಗ್ತದೆ, ನಿಮಿಷಕ್ಕೆ ಹೋಗ್ತದೆ. ಆ ರೀತಿಯಾಗಿ ಈಗ ಹೇಗೆ ಅನ್ನೋದನ್ನ ನೋಡೋಣ. ನಾಲ್ಕು ಗಂಟೆ ಮೂರು ಗಂಟೆ ಇದೆ. ಇಲ್ಲಿ ನಲವತ್ತೈದು ನಿಮಿಷ, ಮೂವತ್ತೈದು ನಿಮಿಷ ಇದೆ. ಇಲ್ಲಿ ಮೂವತ್ತು ಸೆಕೆಂಡ್, ಇಲ್ಲಿ ನಲವತ್ತು ಸೆಕೆಂಡ್ ಅಂತ ಇದೆ. ಈಗ ನಾವು ಕೂಡೋಣ. ಸೊನ್ನೆಗೆ ಸೊನ್ನೆ, ನಾಲ್ಕು ಮೂರು ಏಳು, ಇಡೋಕ್ಕಾಗುತ್ತಾ? ಎಪ್ಪತ್ತು ಸೆಕೆಂಡನ್ನು ಇಡೋದಕ್ಕೆ ಆಗಲ್ಲ. ನಾವು ಮಕ್ಕಳಿಗೆ ತಿಳಿಸ್ಬೇಕಾದ್ರೆ ಎಪ್ಪತ್ತು ಸೆಕೆಂಡ್ ಇಡೋಕ್ಕಾಗುತ್ತಾ ಅಂತ ಕೇಳಬೇಕು. ಅಂದರೆ ಒಂದು ನಿಮಿಷಕ್ಕೆ ಅರುವತ್ತು ಸೆಕೆಂಡ್. ಅರುವತ್ತು ಸೆಕೆಂಡ್ ಅಂದಾಗ ಆ ಒಂದು ನಿಮಿಷ ಆಗುತ್ತೆ, ಆ ನಿಮಿಷಕ್ಕೆ ನಾವು ಕೊಡಬೇಕು ಅಂತ ಹೇಳಬೇಕು. ಇಲ್ಲಿ ಎಪ್ಪತ್ತು ಸೆಕೆಂಡ್ ಆದಾಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಸೊನ್ನೆಗೆ ಸೊನ್ನೆನ ಇಟ್ಬಿಡೋಣ. ನಾಲ್ಕು ಮೂರು ಏಳು, ಏಳಾದಾಗ ಏಳರಲ್ಲಿ ಆರನ್ನು ಏನು ಮಾಡುವಿ, ಕಳೀರಿ. ಏಳರಲ್ಲಿ ಆರು ಕಳೆದ್ರೆ ನೆಕ್ಸ್ಟ್ ಉಳಿಯುತ್ತೆ ಒಂದು ಉಳಿಯುತ್ತೆ. ಅಂದರೆ ಹತ್ತು ನಿಮಿಷ ಅದನ್ನು ಇಲ್ಲಿ ಇಡಿ. ಇನ್ನು ಒಂದು ನಿಮಿಷ ಆಯ್ತಲ್ವ, ಆ ಒಂದು ನಿಮಿಷವನ್ನು ಇಲ್ಲಿಗೆ ಕೊಡಿ. ಮತ್ತೆ ಇಲ್ಲಿ ಕೂಡ ಐದು ಐದು ಹತ್ತು ಒಂದು ಹನ್ನೊಂದು, ಹನ್ನೊಂದಕ್ಕೆ ಒಂದು, ಇಲ್ಲಿಗೆ ಒಂದು ಕೊಡೋಣ. ಆಗ ಇಲ್ಲಿ ನಾಲ್ಕು ಮೂರು ಏಳು ಒಂದು ಎಂಟಾಗ್ತದೆ. ಎಂಟರಲ್ಲಿ ಆರನ್ನು ಕಳೀರಿ, ಅಂದರೆ ಅರುವತ್ತು ನಿಮಿಷನ ಕಳೀರಿ. ಎಂಟರಲ್ಲಿ ಆರು ಹೋದರೆ ಇನ್ನು ಎರಡು ಉಳಿಯುತ್ತೆ, ಆ ಎರಡನ್ನು ಇಲ್ಲಿ ಗಿಡೋಣ. ಈ ಇನ್ನು ಆರು ಇತ್ತಲ್ಲ, ಅರವತ್ತು ನಿಮಿಷ ಇತ್ತಲ್ಲ, ಆ ಅನ್ನ ಇಲ್ಲಿ ಒಂದು ದಶಕ ಕೊಡೋಣ. ಯಾಕಂದರೆ ಅರವತ್ತು ನಿಮಿಷಕ್ಕೆ ಒಂದು ಗಂಟೆ, ಆ ಒಂದು ಗಂಟೆನ ಇಲ್ಲಿ ಕೊಡೋಣ. ನಾಲ್ಕು ಮೂರು ಏಳು ಒಂದು ಎಂಟು, ಎಂಟು ಗಂಟೆ ಆಯಿತು. ಈ ರೀತಿ ನಾವೇನು ಮಾಡಬೇಕು, ಮಕ್ಕಳಿಗೆ ತಿಳಿಸ್ಬೇಕಾಗ್ತದೆ. ಇನ್ನು ಇನ್ನೊಂದು ನೋಡೋಣ. ಮೂರು ಗಂಟೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷ ನಲವತ್ತೆಂಟು ನಿಮಿಷ ಮೂವತ್ತಾರು ಸೆಕೆಂಡ್ ನಲವತ್ತಾರು ಸೆಕೆಂಡ್ ಅಂತ ಇದೆ. ಇದು ಕೂಡ ಸೇಮ್, ಆರು ಆರು ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕ ಒಂದು ಕೊಡೋಣ. ನಾಲ್ಕು ಮೂರು ಏಳು ಒಂದು ಎಂಟು, ಎಂಟನ್ನು ಇಡೋಕ್ಕಾಗುತ್ತಾ? ಆಗಲ್ಲ. ಎಂಟಕ್ಕಿಂತ ಕಡಿಮೆ ಅಂದರೆ ಆರಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ಇಡೋಕ್ಕಾಗತ್ತೆ. ಇಲ್ಲಿ ಎಂಟು ಬಂತು, ಎಂಟು ಅಂದರೆ ಎಂಬತ್ತೆರಡು ಸೆಕೆಂಡ್ ಆಗುತ್ತೆ. ಎಂಬತ್ತೆರಡು ಸೆಕೆಂಡ್ ಇಡೋಕ್ಕಾಗಲ್ಲ, ಯಾಕೆಂದರೆ ಒಂದು ನಿಮಿಷಕ್ಕೆ ಅರುವತ್ತು ಸೆಕೆಂಡ್ ಅಂದರೆ ಐವತ್ತೊಂಬತ್ತು ಸೆಕೆಂಡ್ವರೆಗೆ ಮಾತ್ರ ಇಲ್ಲಿ ನಾವು ಇಡಬೇಕಾಗ್ತದೆ. ಇಲ್ಲಿ ನಾಲ್ಕು ಮೂರು ಏಳು ಒಂದು ಎಂಟು, ಎಂಟರಲ್ಲಿ ಆರನ್ನು ಕಳೀರಿ, ಅಂದರೆ ಎಂಬತ್ತರಲ್ಲಿ ಅರವತ್ತನ್ನು ಕಳೀರಿ. ಆಗ ಇನ್ನೆಷ್ಟು ಉಳೀತಿದೆ? ಇಪ್ಪತ್ತು ಉಳಿಯುತ್ತೆ. ಅಂದರೆ ಎರಡನ್ನು ಇಲ್ಲಿ ಇಡೋಣ. ಇಲ್ಲಿ ಇನ್ನು ಅರುವತ್ತು ಸೆಕೆಂಡ್ ಅಂತ ಇತ್ತಲ್ವಾ, ಅರುವತ್ತು ಸೆಕೆಂಡ್ ಅಂದರೆ ಒಂದು ನಿಮಿಷ. ಆ ಒಂದು ನಿಮಿಷವನ್ನು ನಿಮಿಷಕ್ಕೆ ಕೊಡೋಣ. ಎಂಟು ಎಂಟು ಹದಿನಾರು, ಹದಿನಾರು ಒಂದು ಹದಿನೇಳು, ಹದಿನೇಳು ಕೆ ಏಳು ದಶಕ ಒಂದು. ಇಲ್ಲಿ ಮತ್ತೆ ನಾಲ್ಕು ಎರಡು ಆರು ಒಂದು ಏಳು, ಏಳರಲ್ಲಿ ಆರನ್ನು ಕಳೀರಿ. ಆರನ್ನು ಕಳೆದ್ರೆ ನೆಕ್ಸ್ಟ್ ಉಳಿಯುತ್ತೆ ಒಂದು ಉಳಿತದೆ. ಇಲ್ಲಿ ಇನ್ನು ಈ ಕಡೆಗೆ ಬರುತ್ತೆ, ಅಂದರೆ ಗಂಟೆಗೆ ಬರುತ್ತೆ, ಅದು ಅರುವತ್ತು ನಿಮಿಷ ಆಗ್ತದೆ. ಅರುವತ್ತು ನಿಮಿಷ ಅಂದರೆ ಒಂದು ಗಂಟೆ. ಆದ್ದರಿಂದ ಇಲ್ಲಿಗೆ ಒಂದನ್ನು ದಶಕ ಕೊಡಿ. ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು, ಅಂದರೆ ಒಂಬತ್ತು ಗಂಟೆ ಹದಿನೇಳು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಆಗ್ತದೆ. ಇದು ಗಣಿತ ವಿಷಯದಲ್ಲಿ ಅಂದರೆ ಕಾಲಕ್ಕೆ ಸಂಬಂಧಪಟ್ಟಂತೆ ಕೂಡುವುದು ಹೇಗೆ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಈಗ ಅದೇ ರೀತಿ ಕಳೆಯೋದು ಹೇಗೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ.
ಈಗ ಎರಡು ಗಂಟೆ ಮೈನಸ್ ಒಂದು ಗಂಟೆ ಮೂವತ್ತು ನಿಮಿಷ ನಲವತ್ತು ನಿಮಿಷ ಇದೆ. ಇಲ್ಲಿ ನಲವತ್ತು ಸೆಕೆಂಡ್, ಇಲ್ಲಿ ಐವತ್ತು ಸೆಕೆಂಡ್ ಅಂತ ಇದೆ. ಇಲ್ಲಿ ಕಳೆಯುತ್ತಾ ಹೋಗೋಣ. ಸೊನ್ನೆಗೆ ಸೊನ್ನೆ, ಇಲ್ಲಿ ಇಲ್ಲಿಂದ ಒಂದು ದಶಕವನ್ನ ತಗೋಬೇಕಾಗ್ತದೆ. ಇಲ್ಲಿ ದಶಕ ಅಂದ್ರೆ ಏನಂತ ತಿಳ್ಕೋಬೇಕು ಅಂದ್ರೆ ಹತ್ತು ಅಂತ ನಾವು ತಗೋಬಾರ್ದು. ಇಲ್ಲಿ ಹತ್ತು ಅಂತ ತಗೊಳಂಗಿಲ್ಲ. ಇಲ್ಲಿ ಎಷ್ಟು ತಗೋಬೇಕು ಅಂದ್ರೆ ಇಲ್ಲಿಂದ ಅರುವತ್ತನ್ನ ತಗೋಬೇಕು, ಅಂದ್ರೆ ಆರು ತಗೋಬೇಕು. ಇಲ್ಲ ಅಂದ್ರೆ ಅರವತ್ತು, ಅರವತ್ತು ನಲವತ್ತು ನೂರಾಗ್ತದೆ. ನೂರರಲ್ಲಿ ಐವತ್ತು ಕಳೆದ್ರೆ ಎಷ್ಟಾಗ್ತದೆ? ಐವತ್ತಾಗ್ತದೆ, ಐವತ್ತಾಗ್ತದೆ. ಈಗ ಇಲ್ಲಿ ಈಗ ಎಷ್ಟು ನಿಮಿಷ ಇದೆ? ಹತ್ತು ಹೋಗಿದೆ ಅಂದ್ರೆ ಇಲ್ಲಿ ಇಪ್ಪತ್ತು ನಿಮಿಷ, ಇಲ್ಲ ಆರು ನಿಮಿಷ ಅಂದ್ರೆ ಇಲ್ಲಿ ಅರವತ್ತನೇ ನಿಮಿಷ ಹೋಗಿದೆ. ಅಂದ್ರೆ ಒಂದು ಅಂದ್ರೆ ಅರವತ್ತು ಸೆಕೆಂಡ್ ಹೋಗಿದೆ. ಅಂದ್ರೆ ಒಂದು ನಿಮಿಷ ಇಲ್ಲಿಂದ ಹೋಗಿದೆ ಅಂದ್ರೆ ಇಲ್ಲಿ ಇಪ್ಪತ್ತೊಂಬತ್ತು ನಿಮಿಷ ಇದೆ. ಇನ್ನ ಇಲ್ಲಿ ಇಪ್ಪತ್ತೊಂಬತ್ತು ನಿಮಿಷ ಇದೆ ಅಂದಾಗ ಇಲ್ಲಿ ಇಪ್ಪತ್ತೊಂಬತ್ತರಲ್ಲಿ ನಲವತ್ತನ್ನ ನಾವು ಕಳೆಯಕ್ಕಾಗಲ್ಲ. ಇಲ್ಲಿ ಒಂಬತ್ತು ನಿಮಿಷ ಇದೆ. ಒಂಬತ್ತು ನಿಮಿಷದಲ್ಲಿ ಸೊನ್ನೆಯನ್ನು ಕಳೆದ್ರೆ ಒಂಬತ್ತೇ ಆಗ್ತದೆ. ಈಗ ಇಲ್ಲಿ ಎಷ್ಟಿದೆ? ಎರಡಿದೆ. ಎರಡರಲ್ಲಿ ನಾಲ್ಕನ್ನ ಕಳೆಯಕ್ಕಾಗಲ್ಲ. ಇಲ್ಲಿಂದ ಒಂದು ದಶಕ ತಗೊಂಡ್ರೆ ಅರವತ್ತು ನಿಮಿಷ ಆಗ್ತದೆ. ಅರವತ್ತು ಅಂದ್ರೆ ಆರು ಆಗ್ತದೆ. ಇಲ್ಲಿ ಎರಡಿದೆ, ಆರು ಎರಡು ಎಂಟು, ಎಂಟರಲ್ಲಿ ನಾಲ್ಕು ಹೋದ್ರೆ ನಾಲ್ಕು ಉಳಿಯುತ್ತೆ. ಈಗ ಇದರಲ್ಲಿ ಎಷ್ಟಿದೆ? ಒಂದು ಗಂಟೆ ಇದೆ. ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ ಗಂಟೆ ಆಗ್ತದೆ. ಅಂದರೆ ಎರಡು ಗಂಟೆ ಮೂವತ್ತು ನಿಮಿಷ ನಲವತ್ತು ಸೆಕೆಂಡಲ್ಲಿ ನಾವು ಒಂದು ಗಂಟೆ ನಲವತ್ತು ನಿಮಿಷವನ್ನ ಕಳೆದ್ರೆ ಅಂದರೆ ನಲವತ್ತೊಂಬತ್ತು ನಿಮಿಷ ಐವತ್ತು ಸೆಕೆಂಡ್ ಏನಾಗುತ್ತೆ ಬರ್ತದೆ. ಈಗ ನೋಡಿ ತಾಳೆ ಮಾಡೋಣ. ಸೊನ್ನೆಗೆ ಸೊನ್ನೆ, ಐದು ಐದು ಹತ್ತು ಅಂದರೆ ನೂರು ಸೆಕೆಂಡ್ ಆಗ್ತದೆ. ನೂರು ಸೆಕೆಂಡಲ್ಲಿ ಅರವತ್ತು ಸೆಕೆಂಡ್ ಅಂದರೆ ಇಲ್ಲಿಗೆ ಬರ್ತದೆ. ಹಾಗೆ ಇಲ್ಲೇನಾಗ್ತದೆ? ನಲವತ್ತು ಉಳಿಯುತ್ತೆ, ಸರಿನಾ? ಇಲ್ಲಿ ಈಗ ಎಷ್ಟಾಯ್ತು? ಇಲ್ಲಿಂದ ಒಂದು ತಗೊಂಡಿದ್ವಲ್ಲ, ಐದು ಐದು ಹತ್ತು ಒಂದು ಬಂತಲ್ವ, ಐದು ಐದು ಹತ್ತು ನೂರು ಸೆಕೆಂಡ್ ಆಯ್ತಲ್ವ, ಅದ್ರಲ್ಲಿ ಅರವತ್ತು ಇಲ್ಲಿಗೆ ಬಂತು. ಅರವತ್ತು ಅಂದಾಗ ಇಲ್ಲಿ ಒಂದು ಒಂದು ಸೆಕೆಂಡನ್ನು ಕೊಡ್ತಾ ಇದ್ದೇನೆ. ನಲವತ್ತು ನಲವತ್ತು ಎಂಬತ್ತು, ಎಂಬತ್ತು ಒಂಬತ್ತು ಎಂಬತ್ತೊಂಬತ್ತು, ಇಲ್ಲಿಂದ ಒಂದು ನಿಮಿಷ ಬಂತು ಅಂದರೆ ತೊಂಬತ್ತು ನಿಮಿಷ ಆಯಿತು. ತೊಂಬತ್ತು ನಿಮಿಷದಲ್ಲಿ ಅರವತ್ತು ನಿಮಿಷನ ಕಳೀರಿ, ಇನ್ನು ಮೂವತ್ತು ಉಳಿತಾ. ಈ ಅರವತ್ತು ನಿಮಿಷ ಅನ್ನೋದನ್ನ ನಾವು ಇಲ್ಲಿ ಕೊಡ್ತೀವಿ, ಒಂದು ಒಂದು ಎರಡು. ಈ ರೀತಿ ನಾವೇನ್ ಮಾಡ್ಬೋದು? ಕಳಿಬಹುದು. ಈಗ ಇನ್ನೊಂದು ಲೆಕ್ಕವನ್ನ ನೋಡೋಣ.
ನಾಲ್ಕು ಗಂಟೆ ಐವತ್ತು ನಿಮಿಷ ನಲವತ್ತು ಸೆಕೆಂಡ್ ಅಂತ ಇದೆ. ಇಲ್ಲಿ ಎರಡು ಗಂಟೆ ಅರವತ್ತೈದು ನಿಮಿಷ, ಇಲ್ಲಿ ಮೂವತ್ತ ಆರು ಸೆಕೆಂಡ್. ಇಲ್ಲಿ ಸೊನ್ನೆಯಲ್ಲಿ ಆರು ಕಳಿಯೋಕ್ಕೆ ಆಗಲ್ಲ. ಹಾಗೆ ನೋಡಬೇಕು. ಇಲ್ಲಿಂದ ಹಾಗಾದ್ರೆ ಆರು ದಶಕ ತಗೋಬೇಕಾ, ಅಂದ್ರೆ ಅರವತ್ತು ದಶಕ ತಗೋಬೇಕಾ? ನೋ, ಮಾಮೂಲಿ ಹೇಗೆ ತಗೊಳ್ತಾ ಇದ್ವು ಹತ್ತೇ ತಗೋಬೇಕು. ಇಲ್ಲಿ ನಾವು ಸೆಕೆಂಡ್ ಒಳಗಡೆನೆ ಲೆಕ್ಕವನ್ನ ಮಾಡ್ತಾ ಇದ್ದೀವಿ, ನಾವು ನಿಮಿಷದಿಂದ ಏನು ತಗೋತಾ ಇಲ್ಲ. ಸೊ ಇಲ್ಲಿ ಮಾತ್ರ ಈ ಈ ರೀತಿಯಾಗಿ ಬಂದಾಗ ನಾವೇನಾದ್ರೂ ಇಲ್ಲಿ ಸೆಕೆಂಡಲ್ಲಿ ಮೊದಲ ಅಂದ್ರೆ ಬಿಡಿ ಸ್ಥಾನದಲ್ಲಿ ಏನಾದ್ರು ಇದು ಮಾಡ್ತಾ ಇದೀವಿ ಅಂದ್ರೆ, ಕಳೀತಾ ಇದೀವಿ ಅಂದಾಗ, ಇಲ್ಲಿ ತಗೊಳ್ಬೇಕಾದ್ರೆ ಹತ್ರ ಸ್ಥಾನದಿಂದ ತಗೋತಾ ಇದೀವಿ ಅಂದಾಗ ಅಲ್ಲಿ ಮಾಮೂಲಿ ನಾವು ಹತ್ತು ಏನು ಒಂದು ದಶಕ ಅಂದ್ರೆ ಹತ್ತು ಅಂತ ಏನು ಹೇಳ್ತೀವೋ ಆ ಹತ್ತನ್ನೇ ತಗೋಬೇಕು. ಹತ್ತರಲ್ಲಿ ಆರು ಹೋದ್ರೆ ನಾಲ್ಕಾಗುತ್ತೆ. ಈಗ ಇಲ್ಲೆಷ್ಟಿದೆ? ಮೂರಿದೆ. ಮೂರಲ್ಲಿ ಮೂರು ಹೋದ್ರೆ ಎಷ್ಟಾಗುತ್ತೆ? ಸೊನ್ನೆ ಆಗ್ತದೆ. ಆದರೆ ನಾವು ಇಲ್ಲಿಂದ ಏನಾದರೂ ದಶಕ ತಗೊಂಡಾಗ ಅರವತ್ತು ಸೆಕೆಂಡನ್ನೇ ತಗೊಂತೀವಿ, ಅಂದ್ರೆ ಒಂದು ನಿಮಿಷ ತಗೋತೀವಿ. ಒಂದು ದಶಕ ಅಂದ್ರೆ ಅರವತ್ತು ನಿಮಿಷ, ಆರು ಅಂತ ಇಲ್ಲಿಗೆ ತಗೋಬೇಕು ನಾವು. ಈಗ ಇಲ್ಲೇನಾಯ್ತು? ಇಲ್ಲಿಗೆ ಒಂದು ದಶಕ ಕೊಟ್ಟಿರೋದ್ರಿಂದ ಇಲ್ಲಿ ಮೂರೇ ಇದೆ, ಮೂರಲ್ಲಿ ಮೂರು ಹೋದ್ರೆ ಸೊನ್ನೆ. ಈಗ ಇಲ್ಲಿ ನೋಡೋಣ, ಇಲ್ಲೂ ಅಷ್ಟೇ ಸೊನ್ನೆಯಲ್ಲಿ ಐದು ಕಳಿಯೋಕ್ಕಾಗಲ್ಲ. ಇಲ್ಲಿಂದ ಒಂದು ದಶಕ ತಗೋತಾ ಇದ್ದೀನಿ. ದಶಕ ಅಂದ್ರೆ ಹತ್ತು, ಹತ್ತರಲ್ಲಿ ಐದು ಹೋದ್ರೆ ಐದು. ಈಗ ಇಲ್ಲಿ ಎಷ್ಟಿದೆ? ಈಗ ನಾಲ್ಕಿದೆ. ಇಲ್ಲಿಂದ ನಾನು ಹತ್ತು ದಶಕ ತಗೋತಾ ಇಲ್ಲ, ಅಂದ್ರೆ ಅರವತ್ತು ನಿಮಿಷ ಅಂದ್ರೆ ಒಂದು ಗಂಟೆ, ಒಂದು ದಶಕ ಅಂದ್ರೆ ಇಲ್ಲಿ ಅರವತ್ತು ಗಂಟೆ ಅರವತ್ತು ನಿಮಿಷ ಆಗ್ತದೆ. ಅಂದ್ರೆ ಆರು ತಗೊಳ್ಳೋಣ. ಇಲ್ಲಿ ನಾಲ್ಕಿದೆ, ಆರು ನಾಲ್ಕು ಹತ್ತು, ಹತ್ತರಲ್ಲಿ ಆರು ಹೋದ್ರೆ ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಈಗ ಇಲ್ಲಿಂದ ಒಂದು ಗಂಟೆಯಿಂದ ಒಂದು ದಶಕ ಕೊಟ್ಟಿರೋದ್ರಿಂದ ಇಲ್ಲಿ ಮೂರಿದೆ, ಮೂರರಲ್ಲಿ ಎರಡು ಹೋದ್ರೆ ಒಂದು, ಒಂದು ಗಂಟೆ ನಲವತ್ತೈದು ನಿಮಿಷ ನಾಲ್ಕು ಸೆಕೆಂಡ್. ಈಗ ನಾವು ತಾಳೆ ನೋಡೋಣ. ಮೂವತ್ತಾರು ಸೆಕೆಂಡೇ ನಾಲ್ಕು ಸೆಕೆಂಡ್ ನಾನು ಸೇರಿಸುತ್ತೆ ನಲವತ್ತು ಸೆಕೆಂಡು. ಇಲ್ಲಿ ಕ್ಲಿಯರ್ ಆಯಿತು. ಇಲ್ಲಿ ನೋಡಿ, ಐದು ಐದು ಹತ್ತು, ಹತ್ತಕ್ಕೆ ಸೊನ್ನೆ ದಶಕ ಒಂದು, ಆರು ನಾಲ್ಕು ಹತ್ತು, ಹತ್ತು ಒಂದು ಹನ್ನೊಂದು, ಹನ್ನೊಂದರಲ್ಲಿ ಅಂದರೆ ನೂರ ಹತ್ತು ಸೆಕೆಂಡಲ್ಲಿ ಅರವತ್ತು ಸೆಕೆಂಡನ್ನು ಕಳಿತೀನಿ, ಆಗ ಐವತ್ತು ಉಳಿಯುತ್ತೆ. ಅಂದರೆ ಆರು ನಾಲ್ಕು ಹತ್ತು, ಇಲ್ಲಿಂದ ಒಂದು ಬಂತು ಹನ್ನೊಂದು, ಹನ್ನೊಂದರಲ್ಲಿ ಆರನ್ನು ತೆಗಿತಾ ಇದ್ದೀನಿ, ನೆಕ್ಸ್ಟ್ ಉಳಿಯುತ್ತೆ ಐದು ಉಳಿತದೆ. ಆ ಒಂದು ಏನು ತಗೊಂಡ್ವಿ, ಅರವತ್ತನ್ನು ತಗೊಂಡ್ವಿ. ಅರವತ್ತು ನಿಮಿಷ ಅಂದರೆ ಒಂದು ಗಂಟೆ, ಅದನ್ನು ನಾನು ಇಲ್ಲಿ ಕೊಡ್ತೀನಿ. ಎರಡು ಒಂದು ಮೂರು, ಮೂರು ಒಂದು ನಾಲ್ಕು ಬಂತಲ್ವ. ಎರಡನ್ನ ಕೂಡಿದ್ರೆ ಮೇಲಿನ ಉತ್ತರ ಬರ್ತದೆ. ಇಲ್ಲೇ ನಾವು ಮಾಮೂಲಿ ಏನು ತಾಳೆ ಮಾಡೋಣ.
ಆರು ನಾಲ್ಕು ಹತ್ತು, ದಶಕ ಒಂದು, ಮೂರು ಒಂದು ನಾಲ್ಕು, ನಲವತ್ತು ಸೆಕೆಂಡ್ ಆಯ್ತು. ಇಲ್ಲಿ ಐದು ಐದು ಹತ್ತು, ದಶಕ ಒಂದು, ಆರು ನಾಲ್ಕು ಹತ್ತು, ಒಂದು ಹನ್ನೊಂದು, ಹನ್ನೊಂದು ಆಗುತ್ತೆ. ಹನ್ನೊಂದನ್ನು ಇಲ್ಲಿ ಇಡಾಕೋದಕ್ಕೆ ಆಗಲ್ಲ, ಐದರವರೆಗೆ ಮಾತ್ರ ಇಡಬಹುದು. ಹನ್ನೊಂದರಲ್ಲಿ ಆರನ್ನ ತೆಗೀರಿ, ಐದು ಉಳಿತು, ಐವತ್ತು ನಿಮಿಷ. ಇಲ್ಲಿ ಎರಡು ಒಂದು ಮೂರು, ಮೂರು ಒಂದು ನಾಲ್ಕು ಗಂಟೆ ಮೇಲಿನ ಒಂದು ಉತ್ತರ ಬಂದಿದೆ. ಸೊ ನಾವು ಮಾಡಿರೋ ಲೆಕ್ಕ ಸರಿ ಇದೆ. ಈ ರೀತಿಯಾಗಿ ನಾವೇನು ಮಾಡಬೇಕಾಗುತ್ತೆ, ಕಾಲಕ್ಕೆ ಸಂಬಂಧಪಟ್ಟಂತೆ ಕೂಡೋದನ್ನ ಕಳೆಯೋದನ್ನ ಈ ರೀತಿಯಾಗಿ ಹೇಳ್ಕೊಡ್ಬೇಕಾಗ್ತದೆ. ಜೊತೆಗೆ ನಾವು ಏನು ಮಾಡಬೇಕು ಅಂದರೆ, ಇಲ್ಲಿ ಸೆಕೆಂಡಲ್ಲೇ ನಾವು ದಶಕ ತಗೋಬೇಕಾದ್ರೆ ಮಾಮೂಲಿ ಹತ್ತು ದಶಕ ಅಂದರೆ ಹತ್ತು ಅಂತ ಏನು ತಗೋತೀವಿ ಅದೇ ರೀತಿ ತಗೋಬೇಕು. ಆದರೆ ನಾವು ಸೆಕೆಂಡ್ ನಿಮಿಷದಿಂದ ಸೆಕೆಂಡಿಗೆ ದಶಕ ತಗೊಳೋದಾಗ್ಲಿ, ಗಂಟೆಯಿಂದ ನಿಮಿಷಕ್ಕೆ ದಶಕವನ್ನೇನಾದರೂ ತಗೊಂಡಾಗ ದಶಕ ಅಂದಾಗ ಅಲ್ಲಿ ಅರುವತ್ತು ಅಂದರೆ ಆರು ಅಂತ ತಗೋಬೇಕು. ಆಗ ಏನಾಗುತ್ತೆ, ಲೆಕ್ಕ ಸರಿ ಬರ್ತದೆ. ಅಂದರೆ ಒಂದು ಗಂಟೆಗೆ ಅರವತ್ತು ನಿಮಿಷ ಅಂದರೆ ಆರು ಅಂತ ನಾನೇ ತಗೊಳ್ಳಿ, ಇಲ್ಲಿಗೆ ತಗೋಬೇಕು, ಆರು ಅಂತ ತಗೋಬೇಕಾಗ್ತದೆ. ಈ ರೀತಿಯಾಗಿ ನಾವು ಏನು ಮಾಡಬೇಕಾಗ್ತದೆ, ಲೆಕ್ಕವನ್ನು ಮಾಡಬೇಕಾಗ್ತದೆ. ಇದು ಕಾಲಕ್ಕೆ ಸಂಬಂಧಪಟ್ಟಂತೆ ಕೂಡುವುದು ಹೇಗೆ, ಕಳೆಯುವುದು ಹೇಗೆ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಲೆಕ್ಕಗಳನ್ನು ನಾನು ಹೇಳ್ಕೊಡ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.